ನಮಸ್ಕಾರ, Udaya News Karnataka ಕ್ಕೆ ಸ್ವಾಗತ. ತುಮಕೂರು ಜಿಲ್ಲೆ ಕುಣಿಗಲ್ನ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದ ವಾರ್ಷಿಕೋತ್ಸವ ಸಮಾರಂಭ ಸಡಗರ ಸಂಭ್ರಮದಿಂದ ನೆರವೇರಿತು. ಗೋಧೂಳಿ ಲಗ್ನದಲ್ಲಿ ಗಣಪತಿ ಪೂಜೆ, ನಂದಿ ಪೂಜೆ, ನವಗ್ರಹ ಆರಾಧನೆ, ಕಲಶ ಸ್ಥಾಪನೆ ಹೀಗೆ ಹಲವಾರು ಪೂಜಾ ಕೈಂಕರ್ಯಗಳು ಸಾಂಗೋಪಾಂಗವಾಗಿ ನೆರವೇರಿದವು.
ಕಾಕ.
ಪ್ರತಿಷ್ಠಾಪನೆಯಾಗಿ ಇಲ್ಲಿಗೆ 3 ವರ್ಷ ಆಯಿತು. ಈ ವರ್ಷಕ್ಕೆ ವಾರ್ಷಿಕೋತ್ಸವ ಮಾಡಬೇಕು ಅಂತ ಈ ಹಿಂದೆ 2 ವರ್ಷದಿಂದನೇ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಕರೋನಾ ಕಾರಣದಿಂದ ಕಾರ್ಯಕ್ರಮ ಮುಂದೆ ಹೋಯಿತು. ಈಗ ಅದಕ್ಕೆ ಈಗ ಕರೋನಾ ಎಲ್ಲ ಒಂದು ಸ್ವಲ್ಪ ಫ್ರೀ ಆದ್ದರಿಂದ ಈ ವರ್ಷ ವಾರ್ಷಿಕೋತ್ಸವ ಹಮ್ಮಿಕೊಂಡಿದ್ವಿ. ಈ ವಾರ್ಷಿಕೋತ್ಸವ ಎಲ್ಲ ಟ್ರಸ್ಟ್ ಸದಸ್ಯರು ಮತ್ತು ಗ್ರಾಮಸ್ಥರು ಮತ್ತು ಎಲ್ಲ ಈ ಆಂಜನೇಯ ಸ್ವಾಮಿಯ ಭಕ್ತಾದಿಗಳಿಂದ ಒಂದು ವಿಜೃಂಭಣೆಯಿಂದ ವಾರ್ಷಿಕೋತ್ಸವ ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಭಕ್ತಾದಿಗಳಿಗೂ ಮತ್ತು ಕಾರ್ಯಕರ್ತರು ಮತ್ತು ಟ್ರಸ್ಟ್ನ ಪದಾಧಿಕಾರಿಗಳು, ಆಮೇಲೆ ಭಕ್ತಾದಿಗಳು ಮತ್ತು ನಮ್ಮ ಯುವ ಮುಖಂಡರುಗಳೆಲ್ಲ ಸೇರಿ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆಸ್ಕೊಟ್ಟಾರೆ. ಎಲ್ಲರಿಗೂ ಧನ್ಯವಾದಗಳು.
ಯಾವ ಮುಖಂಡರು ಬಂದಿದ್ರು?
ರಾಜೇಶ್ ಗೌಡ್ರು BJP, Krishnakumar ಮಾಜಿ MLA, D Nagarajaiah, Jagadish, ಶಿವಣ್ಣವರು, ಡಾಕ್ಟರ್ ರಂಗನಾಥ್ MLA ಅವರು, ಎಲ್ಲ ಮುಖ್ಯಸ್ಥರೆಲ್ಲ ಬಂದು, ಗಣ್ಯ ವ್ಯಕ್ತಿಗಳೆಲ್ಲ ಬಂದು ದೇವರ ಆಶೀರ್ವಾದ ತಗೊಂಡು ಎಲ್ಲರಿಗೂ ಕಾರ್ಯಕ್ರಮ ಯಶಸ್ವಿಯಾಗಿಗೊಳಿಸಿದರು.
ಡಾಕ್ಟರ್ ರಂಗನಾಥ್.